Welcome back. Gruhalakshmi ಯೋಜನೆ ಬಗ್ಗೆ ಬಂಪರ್ ಸುದ್ದಿ ಬಂದಿದೆ. ಹೌದು ವೀಕ್ಷಕರೇ, ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಜುಲೈ ತಿಂಗಳ ಹಣ ಬಿಡುಗಡೆ ವೀಕ್ಷಕರೇ. ಹೌದು, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ವಿಡಿಯೋಗೆ ಲೈಕ್ ಮಾಡಿ, ಪೂರ್ತಿಯಾಗಿ ನೋಡಿ, ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿರ್ತೀವಿ. ಹಾಗೆ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ, ಎಲ್ಲ ರೇಷನ್ ಕಾರ್ಡ್ ಇದ್ದವರು ಕಿವಿ ಕೊಟ್ಟು ಕೇಳಿ. ಹೌದು, ಎದಕ್ಕಂದ್ರೆ ಒಂದು ಹೊಸ ನಿಯಮ ಕರ್ನಾಟಕದಲ್ಲಿ ಜಾರಿಗೆ ಬಂದಿರುವಂತದ್ದು, ಅದು ಕೂಡ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮತ್ತೆ ವೀಕ್ಷಕರೇ, ಕೇಂದ್ರ ಸರ್ಕಾರದಿಂದ ಹೊಸ ಹೊಸ ಯೋಜನೆಗಳು ಬರ್ತಾ ಇದ್ದಾವೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಮತ್ತೆ ಮಹಿಳೆಯರಿಗೂ ಕೂಡ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಕರ್ನಾಟಕ ಸರ್ಕಾರದಿಂದ ಬಂಪರ್ ಘೋಷಣೆ ಅಂತಾನೆ ಹೇಳ್ಬೋದು. ಎರಡೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೂ ಹಣ ಸಿಗಲಿದೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಮೈಕ್ರೋ ಫೈನಾನ್ಸ್ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ಕೇಂದ್ರ ಸರ್ಕಾರದ ಯೋಜನೆಗಳ ಮೂಲಕ ಹತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿಂದ ಎಂಬತ್ತು ಸಾವಿರ ರೂಪಾಯಿಂದ ಐದು ಲಕ್ಷ ರೂಪಾಯಿವರೆಗೂ ಹಣದ ಸಹಾಯ ಸಿಗಲಿದೆ ವೀಕ್ಷಕರೇ. ಅದು ಕೂಡ ಹೇಗೆ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಕುಡಿದು ವಾಹನ ಚಾಲನೆ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ. ಮತ್ತೆ ಈ ಒಂದು ಚೆಕ್ ಮಾಡುವ ತಂತ್ರ ಈಗ ಹೈಕೋರ್ಟ್ ಮೆಟ್ಟಿಲೇರಿದೆ. ಎದಕ್ಕಂದ್ರೆ ಅಂತ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮತ್ತೆ ಕರ್ನಾಟಕದಲ್ಲಿ ಹಂದಿ ಜ್ವರದ ಎಚ್ಚರಿಕೆ, ಇಡೀ ಕರ್ನಾಟಕ ರಾಜ್ಯದಂತಹ ಹೈ ಅಲರ್ಟ್ ಅಂತಾನೆ ಹೇಳ್ಬೋದು. ಜನರು ಕೂಡ ಎಚ್ಚರಿಕೆ ಅಂತ ಇರುವಂತೆ ಒಂದು ಮಾಹಿತಿ ವೀಕ್ಷಕರೇ. ಬನ್ನಿ ಈಗ ಒಂದೊಂದಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ. ಈಗಾಗಲೇ ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಂದಿಲ್ಲ ಅದು ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ ವೀಕ್ಷಕರೇ. ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ ತುಂಬಾ ಧನ್ಯವಾದ. ಯಾರೆಲ್ಲ ಇನ್ನೂ ಕಮೆಂಟ್ ಮಾಡಿಲ್ಲ ಬೇಗನೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ ಅನ್ನ ಒತ್ತಿ. ಈಗಾಗಲೇ ಜೂನ್ ತಿಂಗಳ ಹಣವನ್ನ ಎಲ್ಲರ ಖಾತೆಗೆ ಸಕ್ಸಸ್ಫುಲ್ ಆಗಿ ಜಮೆ ಮಾಡಲಾಗಿದೆ. ಹೌದು, ಬಾಕಿ ಇದ್ದ ಎಲ್ಲ ಕಂತುಗಳು ಜಮೆ ಮಾಡಲಾಗಿದೆ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಾಕಿ ಹಣ ಎಲ್ಲ ಕೂಡ ಜಮೆ ಆಗಿದೆ. ಎಸ್ ಆರ್ ನೋ? ಹೌದು ವೀಕ್ಷಕರೇ, ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಜುಲೈ ಕಂತು ಬಿಟ್ಟು ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಗಾಬರಿ ಆಗೋದು, ಆತಂಕ ಪಡೋದು ಬೇಕಾಗೇ ಇಲ್ಲ. ಎದಕ್ಕಂದ್ರೆ ಎಲ್ಲ ಕೂಡ ಕ್ಲಿಯರ್ ಆಗಿದೆ ಅಂತ ಅರ್ಥ. ಇನ್ನು ಜುಲೈ ತಿಂಗಳ ಹಣ ಗಣೇಶ ಚತುರ್ಥಿ ವೇಳೆಗೆ ಬಿಡುಗಡೆ ಮಾಡಬೇಕಿತ್ತು ಸರ್ಕಾರ. ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಯಾವುದೇ ರೀತಿ ಹಣ ಬಿಡುಗಡೆ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ ವೀಕ್ಷಕರೇ. ಮತ್ತೆ ಹಣ ಬಿಡುಗಡೆ ಆದ್ರೂ ಕೂಡ ಎರಡು ಮೂರು ದಿನ ತಡವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದರ ಬಗ್ಗೆ ಅಪ್ಡೇಟ್ ಅನ್ನ ನೀಡ್ತಾರೆ. ಆದ್ರೂ ಕೂಡ ಹೇಳೋದಾದ್ರೆ ಗಣೇಶ ಚತುರ್ಥಿ ಅಂದೇ ಎರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡಲು ಮನಸ್ಸಿದೆ ಅಂತ ಈಗಾಗಲೇ ಒಂದು ಹೇಳಿಕೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತದ್ದು. ಮತ್ತೆ ಅದು ಕರೆಕ್ಟಾಗಿ ಆಗುತ್ತೆ. ಮತ್ತೆ ನಿಮಗೆ ಏನಾದರೂ ಹಣ ರಿಲೀಸ್ ಆಗಿದ್ರೆ ಹತ್ತರಿಂದ ಹನ್ನೆರಡನೇ ತಾರೀಕಿನ ಒಳಗೆ ನಿಮಗೆ ಈ ಒಂದು ಹಣ ಬಂದು ಸೇರಲಿದೆ. ಹೌದು, ಹತ್ತರಿಂದ ಹನ್ನೆರಡನೇ ದಿನಾಂಕದ ಒಳಗೆ ಗೃಹಲಕ್ಷ್ಮಿಯ ಜುಲೈ ತಿಂಗಳ ಕಂತು ಕೂಡ ನಿಮಗೆ ಸೆಪ್ಟೆಂಬರ್ ಹನ್ನೆರಡು ಅಥವಾ ಹದಿನೈದನೇ ತಾರೀಕಿನ ಒಳಗೆ ಬಂದು ಸೇರಲಿದೆ ಅಂತ ಹೇಳ್ಬಹುದು. ಈಗಾಗಲೇ ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಆತಂಕ ಪಡೋದು ಬೇಕಾಗಿಲ್ಲ. ಇನ್ನು ಆಗಸ್ಟ್ ತಿಂಗಳದಂತೂ ಇನ್ನೂ ಬಿಡುಗಡೆ ಆಗಿಲ್ಲ, ಅದರ ಮಾತೇ ಇಲ್ಲ. ಹೀಗಾಗಿ ಆಗಸ್ಟ್ ತಿಂಗಳ ಕಂತಿನ ಬಗ್ಗೆ ವಿಚಾರ ಮಾಡಬೇಡಿ. ಕೇವಲ ನೀವು ಜುಲೈ ತಿಂಗಳ ಕಂತು ಬಂದಿದೆಯಾ ಇಲ್ವಂತ ಚೆಕ್ ಮಾಡ್ಕೊಳ್ಳಿ.
ಇನ್ನು ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ನೋಡಬಹುದು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಹತ್ತು ಸದಸ್ಯರು ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯವನ್ನ ಆಯಾ ನಿಗಮಗಳಲ್ಲಿ ನೀಡಲಾಗ್ತಾ ಇದೆ. ಐದು ಲಕ್ಷ ರೂಪಾಯಿವರೆಗೂ ಅರ್ಜಿ ಹಾಕೋದಕ್ಕೆ ಆಹ್ವಾನ ಮಾಡಲಾಗಿದೆ. ಅಂದರೆ ಸಾಲ ಇಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಬಡ್ಡಿ ದರ ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಹತ್ತು ಸೆಪ್ಟೆಂಬರ್ ಕೊನೆಯ ದಿನಾಂಕ. ಹೌದು, ರಾಜ್ಯದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯವನ್ನ ಆಯಾ ನಿಗಮಗಳ ಅಡಿಯಲ್ಲಿ ಐದು ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಹಾಯಧನ ನೀಡಲು ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದು, ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನು ಪ್ರೋತ್ಸಾಹಿಸಲು ಮತ್ತು ಆರ್ಥಿಕವಾಗಿ ಅವರನ್ನು ಸಬಲೀಕರಣಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆ ನಿಗಮಗಳ ಅಡಿಯಲ್ಲಿ ಜಾರಿಗೆ ತರಲಾದ ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಯೋಜನೆ. ಹೌದು, ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳಾ ಸ್ವಸಹಾಯ ಸಂಘಗಳ ಕನಿಷ್ಠ ಹತ್ತು ಸದಸ್ಯರು ವಿವಿಧ ಉದ್ದೇಶಕ ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನವನ್ನು ನೀಡಲು ಮುಂದಾಗಲಿದ್ದಾರೆ ಅಂತಾನೆ ಇಲ್ಲಿ ಹೇಳಬಹುದು ವೀಕ್ಷಕರೇ. ಸಮಾಜ ಕಲ್ಯಾಣ ಇಲಾಖೆಯಿಂದಲೇ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನ ಪ್ರೋತ್ಸಾಹಿಸಲು ಮತ್ತು ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆ ನಿಗಮಗಳ ಅಡಿಯಲ್ಲಿ ಜಾರಿಗೆ ತರಲಾದ ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಅಂದ್ರೆ ಸಾಲ ನೀಡುವ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅಂದ್ರೆ ಕನಿಷ್ಠ ಹತ್ತು ಸದಸ್ಯರು ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಐದು ಲಕ್ಷ ರೂಪಾಯಿವರೆಗೂ ಘಟಕ ವೆಚ್ಚವಿದ್ರೆ ಸಹಾಯಧನ ಎರಡೂವರೆ ಲಕ್ಷ ರೂಪಾಯಿವರೆಗೂ ಸಿಗುತ್ತೆ. ಅದಕ್ಕೆ ಬಡ್ಡಿ ದರ ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್. ರೇಷನ್ ಕಾರ್ಡ್ ಇದ್ದವರು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳ್ಬೋದು. ಈ ಕೆ ವೈ ಸಿ ಮಾಡಿಸದೇ ಇದ್ರೆ ಅವರ ಕಾರ್ಡ್ಗಳಂತೂ ನಿಷ್ಕ್ರಿಯವಾಗೋದು ಗ್ಯಾರಂಟಿ. ಇನ್ನೊಂದು ಕಡೆಗೆ ವಿಧಾನಮಂಡಲ ಸಭೆ ಮುಗಿತಾ ಇದ್ದಂತೆ ಎಲ್ಲ ಅನರ್ಹ ಹದಿಮೂರು ಲಕ್ಷ ಬಿ ಪಿ ಎಲ್ ಚೀಟಿಗಳು ರದ್ದಾಗಲಿದ್ದಾವೆ ಕರ್ನಾಟಕದಲ್ಲಿ. ಸದ್ಯಕ್ಕೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ಹದಿಮೂರು ಲಕ್ಷ ಮಂದಿ ಅನ್ನಭಾಗ್ಯ ಯೋಜನೆಯಿಂದ ತೆಗೆಯಲಾಗ್ತಾ ಇದೆ ಅಂತಾನೂ ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ಹದಿಮೂರು ಲಕ್ಷ ಜನರು ಸುಳ್ಳು ದಾಖಲೆ ಕೊಟ್ಟು ಮತ್ತು ಈ ಕೆ ವೈ ಸಿ ಮಾಡಿಸದೇ ಇರುವವರು ಮತ್ತು ಸರ್ಕಾರಿ ನೌಕರರು, ಟ್ಯಾಕ್ಸ್ ಪೇಯರ್ಸ್, ಹಾಗೆ ಶ್ರೀಮಂತರು, ಸ್ವಂತ ಬಿಸ್ನೆಸ್ ಇದ್ದವರು, ಜಿ ಎಸ್ ಟಿ ಅಕೌಂಟ್ ಇದ್ದವರು, ಶ್ರೀಮಂತರ ಲೆಕ್ಕದಲ್ಲಿ ಬರುವವರು ಎಲ್ಲರೂ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡೆದುಕೊಂಡು ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಂಡವರ ವಿರುದ್ಧ ಸರ್ಕಾರ ಈಗ ಅವರ ಕಾರ್ಡುಗಳನ್ನ ಮುಟ್ಟುಗೋಲು ಹಾಕ್ತಾ ಇದೆ. ಹದಿಮೂರು ಲಕ್ಷ ಜನರು ಅಂತ ಇಲ್ಲಿ ಪತ್ತೆ ಕೂಡ ಮಾಡಲಾಗಿದೆ ವೀಕ್ಷಕರೇ. ಇದು ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಬಿಗ್ ಅಪ್ಡೇಟ್. ಹಾಗೆ ಬನ್ನಿ, ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ, ಅದೇನಂತಾನು ಕೂಡ ನೋಡೋಣ. ಅಷ್ಟು ಮಾತ್ರ ಅಲ್ಲ, ಕರ್ನಾಟಕ ಸರ್ಕಾರದಿಂದಲೂ ಕೂಡ ಹೊಸ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ. ಅನ್ನಭಾಗ್ಯ ಯೋಜನೆಯು ಕೂಡ ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಮುಂದಿನ ಬರೋ ದಿನಗಳಲ್ಲಿ ಎಣ್ಣೆ ಹಾಗೂ ಬೇಳೆ ಕೂಡ ವಿತರಣೆ ಮಾಡಲಾಗುತ್ತೆ. ಹೌದು, ರೇಷನ್ ಕಾರ್ಡ್ನಲ್ಲಿ ಭಾರಿ ಬದಲಾವಣೆ ಮಾಡಲಾಗುತ್ತೆ, ಅನ್ನಭಾಗ್ಯ ಯೋಜನೆದಲ್ಲೂ ಕೂಡ ಬದಲಾವಣೆಯನ್ನ ಮಾಡಲಾಗುತ್ತೆ ಅಂತ ಈಗಾಗಲೇ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಅಧಿಕೃತ ನಿರ್ಧಾರ ಕೂಡ ಇಲ್ಲಿ ಮಾಡಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು. ಆದರೆ ಇನ್ನೂ ಕೂಡ ಇದು ಪರಿಶೀಲನೆ ಹಂತದಲ್ಲಿ ಇದೆ ಅಂತಾನೂ ಕೂಡ ಇಲ್ಲಿ ಗೊತ್ತಾಗಿದೆ. ಮತ್ತೆ ಇನ್ನು ಮುಂದಿನ ತಿಂಗಳು ಇದರ ಬಗ್ಗೆ, ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಇದರ ಬಗ್ಗೆ ಒಂದು ಅಧಿಕೃತ ಘೋಷಣೆ ಬಂದರೆ ನಾವು ನಿಮಗೆ ಅದರ ಬಗ್ಗೆ ಮಾಹಿತಿ ಕೂಡ ಕೊಡಲಿದ್ದೇವೆ.
ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ತಡೆಯಲು ಹಾಗೆ ಜನರಿಗೆ ಹತ್ತು ಕೆ ಜಿ ಅಕ್ಕಿ ನೀಡೋದ್ರ ಬದಲಾಗಿ ಐದು ಕೆ ಜಿ ಅಕ್ಕಿ ಕೊಟ್ಟು ಐದು ಕೆ ಜಿ ಅಕ್ಕಿ ಬದಲಾಗಿ ಅವರಿಗೆ ಬೇಳೆ ಹಾಗೂ ಕಾಳುಗಳನ್ನು ವಿತರಣೆ ಮಾಡಬಹುದು ಸರ್ಕಾರ, ಅಥವಾ ಇಲ್ಲಿ ಅಕ್ಕಿ ಬದಲಾಗಿ ಬೇರೆ ಐಟಮ್ಸ್ಗಳನ್ನು ನೀಡಬಹುದು ಅಂತಾನೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ವೀಕ್ಷಕರೇ, ಬನ್ನಿ ಈಗ ನಾಲ್ಕನೇ ಬ್ರೇಕಿಂಗ್ ನ್ಯೂಸ್. ಅದೇನಂತ ನೀವು ಕೇಳಿದ್ರೆ, ಪ್ರಧಾನಮಂತ್ರಿಯವರ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ. ಹೌದು ವೀಕ್ಷಕರೇ, ಈ ಒಂದು ಯೋಜನೆ ಅಡಿಯಲ್ಲೂ ಕೂಡ ಕಿರು ಆಹಾರ ಉದ್ಯಮಿ ಸ್ಥಾಪಿಸಲು ಐವತ್ತು ಪರ್ಸೆಂಟ್ ಅಥವಾ ಗರಿಷ್ಠ ಒಂದಲ್ಲ ಎರಡಲ್ಲ ವೀಕ್ಷಕರೇ, ಹದಿನೈದು ಲಕ್ಷ ರೂಪಾಯಿ ಸಾಲ ಸಂಪರ್ಕಿತ ಸಹಾಯಧನ. ಇಲ್ಲಿ ಕೇಂದ್ರ ಸರ್ಕಾರ ಆರು ಲಕ್ಷ ರೂಪಾಯಿ ಕೊಟ್ಟರೆ ರಾಜ್ಯ ಸರ್ಕಾರ ಒಂಬತ್ತು ಲಕ್ಷ ರೂಪಾಯಿ ಸಹಾಯಧನ ಲಭ್ಯವಿರುತ್ತದೆ. ಇದು ಕೂಡ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಫಲಾನುಭವಿಗಳಿಗೆ ಮೂರು ಪರ್ಸೆಂಟ್ ಬಡ್ಡಿ ಸಹಾಯಧನ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉದ್ಯಮಿದಾರರಿಗೆ ವಿಶೇಷವಾಗಿ ಅಭಿಯಾನವನ್ನು ಲಾಂಚ್ ಮಾಡಲಾಗ್ತಾ ಇದೆ. ಈ ಒಂದು ಯೋಜನೆ ಅಡಿಯಲ್ಲಿ ಯಾವುದೆಲ್ಲ ಕಿರು ಆಹಾರ ಉದ್ಯಮಿಗಳನ್ನ ಸ್ಟಾರ್ಟ್ ಮಾಡಬಹುದು? ಸಿರಿಧಾನ್ಯ ಆಧಾರಿತ ಉತ್ಪನ್ನಗಳು ನೀವೇನಾದರೂ ಮಾಡ್ತೀರಾ ಅಂದ್ರೆ ನಿಮಗೆ ಸರ್ಕಾರದಿಂದ ಇಲ್ಲಿ ಒಂದು ಸಹಾಯಧನ ಸಿಗಲಿದೆ. ಎಣ್ಣೆ ಬೀಜ ಆಧಾರಿತ ಉತ್ಪನ್ನಗಳು, ಬೇಕರಿ ಉತ್ಪನ್ನಗಳು, ಬೆಲ್ಲ ಆಧಾರಿತ ಉತ್ಪನ್ನಗಳು, ಮಸಾಲೆ ಪದಾರ್ಥಗಳು, ಮೆಣಸಿನಕಾಯಿ ಆಧಾರಿತ ಉತ್ಪನ್ನಗಳು ಅಥವಾ ಇನ್ಯಾವುದೇ ಸಂಸ್ಕರಿಸಿದ ಆಹಾರ ಉತ್ಪನ್ನಗಳ ಉದ್ಯಮಿಗೆ ಸ್ಥಾಪಿಸಲು ಇಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ ವೀಕ್ಷಕರೇ. ಅಂದರೆ ಈ ಒಂದು ವಿಶೇಷ ಅಭಿಯಾನ ಭಾಗವಾಗಿ ಕೆಪೆಕ್ ಸಂಸ್ಥೆಯಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ ಅಂತಲೂ ಕೂಡ ಹೇಳಲಾಗಿದೆ. ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ಸ್ಥಾಪನೆ ಅಭಿವೃದ್ಧಿಗೆ ಇದು ಸುವರ್ಣ ಅವಕಾಶ ಅಂತಾನೆ ಹೇಳಬಹುದು. ಆಸಕ್ತ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಉದ್ಯಮಿದಾರರು ಕೆಪೆಕ್ ಕಚೇರಿಗೆ ಈ ಕೆಳಕಂಡ ದಾಖಲಾತಿಗಳನ್ನ ಕೊಡಬೇಕು ಅಂತ ನಿಮಗೆ ಇಲ್ಲಿ ಹೇಳಲಾಗಿದೆ. ನಿಮಗೆ ಸ್ಕ್ರೀನ್ ಮೇಲೆ ನಾವು ಅದನ್ನ ಕಂಪ್ಲೀಟ್ ಆಗಿ ಡೀಟೇಲ್ ತೋರಿಸ್ತಾ ಇದ್ದೀವಿ. Aadhaar card, PAN card, ration card, ವಿದ್ಯುತ್ ಬಿಲ್ಲು, ಉದ್ಯಮಿದಾರರ ಫೋಟೋ, ಆರು ತಿಂಗಳ ಬ್ಯಾಂಕ್ ಪಾಸ್ಬುಕ್, ಯಂತ್ರೋಪಕರಣ ವಿವರಗಳು ಮತ್ತು ಕೊಟೇಶನ್, ಬಾಡಿಗೆ ಕರಾರು ಪತ್ರ ಇವೆಲ್ಲವನ್ನು ಕೂಡ ಆ್ಯಡ್ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಇಲ್ಲಿ ಈ ಒಂದು ಕಿರು ಆಹಾರ ಉದ್ಯಮಿ ಸ್ಥಾಪಿಸಲು ಐವತ್ತು ಪರ್ಸೆಂಟ್ ಅಷ್ಟು ಹದಿನೈದು ಲಕ್ಷ ರೂಪಾಯಿವರೆಗೂ ಸಂಪರ್ಕಿತ ಸಹಾಯಧನ ಸಿಗಲಿದೆ. ಮುಂದಿನ ಬರುವ ವಿಡಿಯೋದಲ್ಲಿ ಮತ್ತಷ್ಟು ಹೆಚ್ಚು ಮಾಹಿತಿ ಕೊಡ್ತೀವಿ ಇದರ ಬಗ್ಗೆ ಸಪರೇಟ್ ಆಗಿ. ಮತ್ತೆ ಪಿ ಎಂ ಸ್ವನಿಧಿ ಯೋಜನೆ ಅಡಿಯಲ್ಲೂ ಕೂಡ ಹತ್ತು ಸಾವಿರ ರೂಪಾಯಿಂದ ಎಂಬತ್ತು ಸಾವಿರ ರೂಪಾಯಿವರೆಗೂ ನೀವು ಸಾಲವನ್ನ ಪಡೆಯಬಹುದು ವೀಕ್ಷಕರೇ. ಇದು ಕೂಡ ಒಂದು ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಇರಬಹುದು, ಆದರೂ ಕೂಡ ತುಂಬಾ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಹೌದು, ಆಧಾರ್ ಕಾರ್ಡ್ ಇದ್ರೆ ಸಾಕು, ನೀವು ಕೂಡ ಬೀದಿ ಬದಿ ವ್ಯಾಪಾರಸ್ಥರು ಯಾರಾದರೂ ಇದ್ರೆ ಅವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕಬಹುದು. ನಮ್ಮ ದೇಶದ ನಾಗರಿಕರು ಆರ್ಥಿಕ ನೆರವು ನೀಡಲು ಸರ್ಕಾರವು ಹಲವು ರೀತಿ ಯೋಜನೆಗಳನ್ನ ನಡೆಸ್ತಾ ಇದೆ. ಈ ಯೋಜನೆಗಳಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ, ಪ್ರಧಾನಿಯವರ ಈ ಒಂದು ಯೋಜನೆ ಬಗ್ಗೆ ಕೆಲವು ಜನರಿಗೆ ಮಾಹಿತಿ ಇರುತ್ತದೆ. ಸರ್ಕಾರವು ನಡೆಸುವ ಈ ಯೋಜನೆಗಳಲ್ಲಿ ಸಣ್ಣ ಕ್ಯಾಪ್ ವ್ಯವಹಾರ ಪ್ರಾರಂಭಿಸುವ ಜನರಿಗೆ ಸಾಲವನ್ನ ಕೊಡಲಾಗ್ತಾ ಇದೆ. ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ಖಾತರಿ ಇಲ್ಲದೆ ಸಾಲ ದೊರೆಯುತ್ತದೆ. ಅಂದರೆ ಪ್ರಧಾನಮಂತ್ರಿಯವರ ಸ್ವನಿಧಿ ಯೋಜನೆ ಅಡಿಯಲ್ಲಿ ಎಂಬತ್ತು ಸಾವಿರ ರೂಪಾಯಿವರೆಗೂ ಸಾಲವನ್ನು ಕೊಡಲಾಗುತ್ತದೆ. ಈ ಮೊತ್ತವನ್ನು ಮೂರು ಕಂತುಗಳಲ್ಲಿ ಕೊಡಲಾಗುತ್ತೆ. ಮೊದಲನೇ ಕಂತು ಹತ್ತು ಸಾವಿರ ರೂಪಾಯಿ, ಎರಡನೇ ಕಂತಿನಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ, ಆದರೆ ಮೂರನೇ ಕಂತಿನಲ್ಲಿ ಐವತ್ತು ಸಾವಿರ ರೂಪಾಯಿ ಸಾಲ ಸಿಗುತ್ತದೆ. ಮೊದಲನೇ ಕಂತಿನ ಸಾಲವನ್ನು ಪಡೆದ ನಂತರ ನೀವು ನಮ್ಮ ಒಂದು ಸಾಲವನ್ನು ಸಮಯಕ್ಕೆ ಮರುಪಾವತಿ ಮಾಡಿದರೆ, ಹತ್ತು ಸಾವಿರ ರೂಪಾಯಿ ಸಾಲವನ್ನು ನೀವು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಿದ್ದಾದಲ್ಲಿ ಇನ್ನೊಮ್ಮೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಪಡೆಯಲು ಅರ್ಹರಾಗುತ್ತೀರಿ ಅಂತ ಇಲ್ಲಿ ಹೇಳಲಾಗಿದೆ. ಎರಡನೇ ಸಾಲ ತೀರಿಸಿದ ಮೇಲೆ ಮೂರನೇ ಸಾಲ ಐವತ್ತು ಸಾವಿರ ರೂಪಾಯಿ ನಿಮಗೆ ಸಿಗಲಿದೆ. ಬೀದಿ ಬದಿ ವ್ಯಾಪಾರಿಗಳು ಪಿ ಎಂ ಸ್ವನಿಧಿ ಯೋಜನೆ ಅಡಿಯಲ್ಲಿ ಸಾಲ ಪಡೆಯಲು ಅರ್ಹರಾಗಿರ್ತಾರೆ. ಮೊದಲ ಬಾರಿಗೆ ಸಣ್ಣ ಉದ್ಯಮ ಪ್ರಾರಂಭ ಮಾಡೋ ಜನರಿಗೆ ಪಿ ಎಂ ಸ್ವನಿಧಿ ಯೋಜನೆ ಬಹಳ ಉಪಯುಕ್ತವಾಗಿದೆ. ಇದು ರಸ್ತೆ ಬದಿಯ ಅಂಗಡಿಗಳನ್ನು ಸ್ಥಾಪಿಸುವವರು ದುಡಿಯುವ ಬಂಡವಾಳದ ಅಗತ್ಯಗಳನ್ನು ಪೂರೈಸುತ್ತದೆ ಅಂತ ನರೇಂದ್ರ ಮೋದಿ ಅವರು ಹೇಳಿರುವಂತದ್ದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಕರ್ನಾಟಕಕ್ಕೆ ಮತ್ತೆ ಅಲರ್ಟ್ ಅಂತಾನೆ ಹೇಳಬಹುದು. ಎದಕ್ಕಂದ್ರೆ ಕರ್ನಾಟಕದಲ್ಲಿ ಮತ್ತೆ ಹಂದಿ ಜ್ವರ ಪತ್ತೆಯಾಗಿದೆ ವೀಕ್ಷಕರೇ. ಕರ್ನಾಟಕ ರಾಜ್ಯಕ್ಕೂ ಎಂಟ್ರಿ ಕೊಟ್ಟ ಆಫ್ರಿಕನ್ ಹಂದಿ ಜ್ವರ. ಚಿಕ್ಕಬಳ್ಳಾಪುರದಲ್ಲಿ ಒಂದೂರು ಹಂದಿಗಳ ಸಾವು. ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡಿತ್ತು. ಇದೀಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹೆಬ್ಬರಿ ಗ್ರಾಮದ ಬಳಿ ಇರುವ ಫಾರ್ಮ್ ಒಂದರಲ್ಲಿ ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡಿದೆ. ಈಗಾಗಲೇ ನೂರು ಹಂದಿಗಳು ಸಾವನ್ನಪ್ಪಿದ್ದು ಐವತ್ತೇಳು ಹಂದಿಗಳನ್ನು ಕೊಲ್ಲಲು ನಿರ್ಧಾರ ಕೂಡ ಮಾಡಲಾಗಿದೆ. ಈ ವಿಚಾರವಾಗಿ ಪರುಪ ಪರುಪಾಲನಾ ಪಶು ವೈದ್ಯಕೀಯ ಸೇವಾ ಇಲಾಖೆ ಮಾಹಿತಿ ಕೊಟ್ಟಿರುವಂಥದ್ದು. ಮತ್ತೆ ಆಫ್ರಿಕನ್ ಹಂದಿ ಜ್ವರ ದೃಢಪಟ್ಟಿದೆ ಎಂದು ಮಾಹಿತಿ ಕೂಡ ನೀಡಲಾಗಿದೆ. ಸದ್ಯ ಫಾರಂನಿಂದ ಹಂದಿಗಳ ಸಾಗಾಟ, ಮಾರಾಟ ನಿಷೇಧ ಮಾಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಹಂದಿಗಳನ್ನ ಹೊಸಕೋಟೆ ಮೂಲಕ ನಾಗಾಲ್ಯಾಂಡ್ಗೆ ರವಾನಿಸುತ್ತಿದ್ದರು. ಹಂದಿಗಳಿಗೆ ಆಫ್ರಿಕನ್ ಜ್ವರ ಹರಡದಂತೆ ಸೂಕ್ತ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಲಾಗಿದೆ ಅಂತಾನೂ ಕೂಡ ಹೇಳಲಾಗಿದೆ. ಹೀಗಾಗಿ ಕರ್ನಾಟಕದಲ್ಲಿ ಒಂದು ರೀತಿಯದು ಅಲರ್ಟ್ ಮೆಸೇಜ್ ಅಂತಾನೆ ಹೇಳಬಹುದು ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.